ಜೈ ಶ್ರೀರಾಮ್. ನೀವು ನೋಡ್ತಾ ಇದ್ದೀರಾ A U Creations YouTube channel. ನಾನು ಅಚಲ್ ಉಬರಡ್ಕ. ಇವತ್ತು ನನ್ನ ಮನೆಯಲ್ಲೇ ಇದ್ದೇನೆ. ಸೊ ಇವತ್ತು ಏನ್, ಯಾಕೆ ಈ ವ್ಲಾಗ್ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಮಳೆಗಾಲದ ನೀರು ಇಂಗುತ್ತಾ ಇದೆ, ಅಂತರ್ಜಲ ಮಟ್ಟಕ್ಕೆ ಯಾವ ರೀತಿಯಾಗಿ ಸಹಾಯ ಮಾಡ್ತಾ ಇದೆ ನಮ್ಮ ಇಂಗುಗುಂಡಿಗಳು ಅನ್ನೋದನ್ನ ನಿಮ್ಗೆ ಈ ವ್ಲಾಗ್ ಅಲ್ಲಿ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತಲೂ ಮುಂಚೆ ನಮ್ಮ ಮನೆಯ ಡ್ರೋನ್ ವಿಜುವಲ್ ಅನ್ನ ನೋಡ್ಕೊಂಡು ಬನ್ನಿ. ಸೊ ಅದ್ಭುತವಾದ ವಿಜುವಲ್ ಸಿಕ್ಕಿದೆ ನಂಗೆ. ಸೊ ಅದನ್ನ ನೋಡ್ಕೊಂಡು ಬನ್ನಿ. ಅಂಡ್ ಈ ವ್ಲಾಗ್ ಅಲ್ಲಿ ನನ್ನ ನಮ್ಮ ಜಾಗದ ಅಂಡ್ ಮನೆಯ ಎಲ್ಲಾ ವಿಚಾರಗಳು ಈ ವಿಶ್ ಈ ವ್ಲಾಗ್ ಅಲ್ಲಿ ಇರ್ತದೆ. ಅಂದ್ರೆ ಸೀಕ್ರೆಟ್ ಬಿಟ್ಟು ಕೊಡುದಿಲ್ಲ, ಹಾಗಂತ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವ್ಲಾಗ್ ಅಲ್ಲಿ ನಿಮ್ಗೆ ಹೇಳಲಿಕ್ಕಿದ್ದೇನೆ. ಸೊ ಡ್ರೋನ್ ವಿಜುವಲ್ ಫಸ್ಟಿಗೆ ನೋಡ್ಕೊಂಡು ಬನ್ನಿ, ಅದಾದ್ಮೇಲೆ ಈ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ಡ್ರೋನ್ ವಿಜುವಲ್ ಎಲ್ಲ ನೋಡ್ಕೊಂಡು ಬಂದ್ರಿ. ಆ ಡ್ರೋನ್ ಅಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಮನೆಯ ಮಾಡು ಎಷ್ಟು ವಿಸ್ತಾರವಾಗಿದೆ ಅಂತ. ಸೊ ಇಷ್ಟು ವಿಸ್ತಾರವಾದ ಮಾಡಿನಿಂದ ಬಂದ ನೀರು ಅಂದ್ರೆ ನಾವು ಮಳೆಗೆ ಮಳೆ ಬರ್ತಾ ಇರುವಾಗ ಎಷ್ಟು ನೀರು ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಅಷ್ಟು ನೀರು ಎಲ್ಲಿ ಹೋಗುತ್ತೆ ಅನ್ನೋದು ನಮ್ಮ ಪ್ರಶ್ನೆ. ಆ ಇದಕ್ಕೆ ಉತ್ತರ ನಾವು ಕಂಡುಕೊಂಡದ್ದು ಹೇಗೆ ಅಂತ ಹೇಳಿದ್ರೆ, ಸೊ ನೋಡ್ಬೋದು, ಮಾಡಿನ ಆಚೆ ಈಚೆ ನಾಲ್ಕೂ ಕಡೆಗೆ ಕೂಡ ದಂಬೆಗಳನ್ನ ಫಿಕ್ಸ್ ಮಾಡಿದ್ದೇವೆ. ದಂಬೆಗಳನ್ನ ಫಿಕ್ಸ್ ಮಾಡಿ ಅದಕ್ಕೆ ಬೇಕಾದ ಪಾಯಿಂಟ್ ಕೊಟ್ಟು ಪೈಪ್ ಲೈನ್ ಗಳನ್ನ ಹಾಕಿದ್ದೇವೆ. ಸೊ ಈ ಪೈಪ್ ಲೈನ್ಗಳು ಎಲ್ಲಾ ಕಡೆಯಿಂದಲೂ ನಾಲ್ಕು ಮೂಲೆಗಳಿಂದಲೂ ಬಂದು ಒಂದು ಮೂಲೆಗೆ ಬಂದು ಜಾಯಿನ್ ಆಗುತ್ತೆ. ಸೊ ನಿಮ್ಗೆ ಈ ಕಡೆಯಿಂದ ಬಂದು ಇಲ್ಲಿ ಜಾಯಿನ್ ಆಗುತ್ತೆ. ಅಂಡ್ ಈ ಈ ದಂಬೆಯ ನೀರು ಇಲ್ಲಿ ಕಾಣ್ತಾ ಇರುವ ಪೈಪಲ್ಲಿ ಬಂದು ಕೆಳಗೆ ಬರುತ್ತೆ. ಸೊ ಆ ಮೂಲೆಯಲ್ಲಿ ನಿಮ್ಗೆ ಕಾಣ್ತಾ ಇರುವಂತಹ ನೀರು ಅಲ್ಲೇ ಒಂದು ಮಾಡು ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಬಂದು ಜಾಯ್ನ್ ಆಗುತ್ತೆ. ಇಲ್ಲಿ ಬಂದು ಈ ಪೈ ದಂಬೆಯ ಮೂಲಕ ಈ ಪೈಪಿಗೆ ಬಂದು ಇಲ್ಲಿ ಇಲ್ಲಿ ಒಂದು ಪೈಪ್ ಕಾಣ್ತಾ ಇದೆಯಾ, ಆ ಪೈಪಿಗೆ ಬಂದು ಜಾಯ್ನ್ ಆಗುತ್ತೆ. ಸೊ ಈ ಸೈಡಿನ ಮೇಲೆ ಇರುವಂತಹ ಮಾಡಿನ ನೀರು ಮತ್ತು ಈ ಮಾಡಿನ ನೀರು ಈ ಪೈಪಿಗೆ ಬಂದು ಬಿದ್ದು ಈ ರೀತಿಯಾಗಿ ಟೀ ಕೊಟ್ಟು ಕೆಳಗೆ ಜಾಯ್ನ್ ಆಯ್ತು. ಇವಾಗ ಎರಡೆರಡು ಇಂಚಿನ ಎರಡು ಪೈಪ್ ಆಯ್ತು. ಸೊ ಎಷ್ಟು ನೀರು ಈ ಪೈಪಲ್ಲಿ ಬರ್ತಾ ಇರಬಹುದು ಅಂತ ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಎರಡು ಇಂಚಿನ ಪೈಪಲ್ಲಿ ನೀರು ಒಂದೇ ಸಮನೆ ಬಂದು ಎಲ್ಲಿ ಬೀಳುತ್ತೆ ಅಂತ ಹೇಳಿದ್ರೆ ನಮ್ಮ ಬೋರ್ವೆಲ್ಲಿಗೆ ಬಂದು ಬೀಳುತ್ತೆ. ಸೊ ಇಲ್ಲಿ ನೋಡಬಹುದು, ಎರಡು ಇಂಚಿನ ಪೈಪ್ ಒಂದೇ ಸಮನೆ ನೀರನ್ನ ಅಂತರ್ಜಲಕ್ಕೆ ಕೊಡ್ತಾ ಇದೆ. ಇಲ್ಲಿ ನಾವು ಅಂತರ್ಜಲ ಮಟ್ಟಕ್ಕೆ ಆ ಅಂತರ್ಜಲಕ್ಕೆ ನಾವು ನೀರನ್ನ ಹೇಗೆ ಕಳಿಸ್ತೇವೆ ಅಂತ ಹೇಳಿದ್ರೆ ಈ ಪ್ರೊಸೆಸ್ ನಿಮ್ಗೆ ಆಲ್ರೆಡಿ ಗೊತ್ತಿರಬಹುದು. ಯಾಕಂತ ಹೇಳಿದ್ರೆ ಈ ಪ್ರೊಸೆಸ್ ನಿಮ್ಗೆ ಆ, ತುಂಬಾ ಕಡೆ ಇದನ್ನ ಮಾಡಿದ್ದಾರೆ ಈ ಮೊದ್ಲೇ ಕೂಡ. ಈ ಪ್ರೊಸೆಸ್ ಹೇಗೆ ಅಂತ ಹೇಳಿದ್ರೆ ಗುಂಡಿ ತೆಗಿತಾರೆ, ಆ, ಜಲ್ಲಿಕಲ್ಲು, ದೊಡ್ಡ ದೊಡ್ಡ ಜಲ್ಲಿಕಲ್ಲುಗಳನ್ನ ಹಾಕ್ತಾರೆ, ಚಾರ್ಕೋಲ್ ಹಾಕ್ತಾರೆ ಅಂಡ್ ಬೇರೆ ಇನ್ನು ಕೆಲವುಗಳನ್ನ ಹಾಕ್ತಾರೆ. ಅದಕ್ಕಿಂತ ಮುಂಚೆ ಕೇಸಿಂಗಿಗೆ ಸಣ್ಣ ಸಣ್ಣ ರಂಧ್ರಗಳನ್ನ ಮಾಡಿರ್ತಾರೆ. ಅದಕ್ಕೆ ಕಾಪರ್ ಒಂದು ಮೆಶ್ ಅನ್ನ ಇಟ್ಟು ಸೊ ಅದಕ್ಕೆ ಕಾಪರ್ ಅಲ್ಲಿ ನಿಮ್ಗೆ ಕಟ್ತಾರೆ. ಕಾಪರ್ ಅಲ್ಲೇ ಯಾಕೆ ಕಟ್ತಾರೆ ಅಂತ ಹೇಳಿದ್ರೆ ಆಂಟಿ ರಸ್ಟ್ ಆಗಿ ಮೆಟಲ್ ಅದು. ಸೊ ಅದಕ್ಕೆ ರಸ್ಟ್ ಬರೋದಿಲ್ಲ, ಆದ ಕಾರಣ ಕಾಪರ್ ಅಲ್ಲಿ ಕಟ್ತಾರೆ. ಅಂಡ್ ಅದಾದ ನಂತರ ಜಲ್ಲಿಕಲ್ಲನ್ನು ಹಾಕ್ತಾರೆ, ಅದಾದ ಚಾರ್ಕೋಲ್ ಹಾಕ್ತಾರೆ, ಮತ್ತೆ ಇನ್ಯಾವುದು ನಮ್ಮ ನೀರನ್ನ ಪ್ಯೂರಿಫೈ ಮಾಡುತ್ತೆ ಅದನ್ನ ಹಾಕ್ತಾರೆ. ಸೊ ಅಷ್ಟು ಹಾಕಿದ ನಂತರ ಈ ಎರಡು ಪೈಪಲ್ಲಿ ಬಂದ ನೀರು ಫಿಲ್ಟರ್ ಆಗ್ತಾ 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 ಕೇಸಿಂಗ್ ಒಳಗೆ ಹೋಗುತ್ತೆ. ಕೇಸಿಂಗ್ ಒಳಗೆ ಹೋದಂತಹ ನೀರು ನೇರವಾಗಿ ಬೋರ್ವೆಲ್ನ ಒಸರ್ ಜೊತೆ ಸೇರ್ತದೆ. ಒಸರು ಅಂತ ಹೇಳಿದ್ರೆ ನೀರು ಬರುವಂತದ್ದು. ನಮ್ಮ ತುಳು ಭಾಷೆಯಲ್ಲಿ ನಾವು ಅದನ್ನ ಒಸರು ಅಂತ ಹೇಳ್ತೀವಿ. ಸೊ ಇದಿಷ್ಟು ನಮ್ಮ ಮಾಡಿನ ನೀರಿನ ಕತೆ. ಸೊ ನನ್ನ ಲಾಸ್ಟ್ ವ್ಲಾಗ್ ಯಾಕೆಂದ್ರೆ ತುಂಬಾ ಮುಂಚೆ ವ್ಲಾಗ್ ನೀವು ನೋಡಿರ್ಬೋದು, ಅಂದ್ರೆ ನಮ್ಗೆ ನೀರಿಲ್ಲದ ಪರಿಸ್ಥಿತಿ ಹೇಗಿತ್ತು ಅವತ್ತು ಅಂತ. ಅಲ್ಲಿವರೆಗೂ ಕೂಡ ನಾವು ಅಂತರ್ಜಲ ಮಟ್ಟಕ್ಕೆ ಸಹಾಯವನ್ನ ಮಾಡ್ತಾನೆ ಇದ್ವಿ. ಅಂದ್ರೆ ಇಂಗುಗುಂಡಿಗಳನ್ನು ಮಾಡೋದಿರ್ಬೋದು, ಅಥವಾ ನೀರನ್ನು ಇಂಗಿಸುವಂತದ್ದು ಕ್ರಮಗಳು, ನೀರು ಬೇಕಾದಷ್ಟೇ ಉಪಯೋಗ ಮಾಡುವಂತದ್ದು, ಈ ಎಲ್ಲ ವಿಷಯಗಳನ್ನು ನಾವು ಮಾಡ್ತಾ ಇದ್ವಿ. ಆದ್ರೂ ಕೂಡ ನಮಗೆ ಯಾವ ರೀತಿಯಾಗಿ ನೀರಿನ ಸಮಸ್ಯೆ ಬಂತು ಅನ್ನೋದು ನನ್ನ ಮೊದಲಿನ ಬ್ಲಾಗ್ ಅಲ್ಲಿ ಇದೆ. ಸೊ ನೋಡದವರು ಒಂದ್ಸಲ ನೋಡ್ಕೊಂಡು ಬನ್ನಿ, ಅಲ್ಲಿ ಮೇಲೆ ಕಾರ್ಡ್ ಕಾರ್ಡ್ ಅಲ್ಲಿ ಬರ್ತಾ ಇರುತ್ತೆ. ಅಂಡ್ ಸೊ ಆ ಕಾರಣಕ್ಕಾಗಿ ಈ ಹೊಸ ಬೋರ್ವೆಲ್ಗೆ ನಾವು ನೀರು ಇಂಗಿಸುವ ಪ್ರಕ್ರಿಯೆಯನ್ನ ಮತ್ತೆ ಹೊಸದಾಗಿ ಮಾಡಿದ್ವಿ. ಸೊ ಇದೆಲ್ಲ ಮಾಡಿನ ನೀರು ಬಂದು ಇಲ್ಲಿಗೆ ಬೀಳ್ತದೆ ಅಂಡ್ ನೀರು ಕೂಡ ಬೋರ್ವೆಲ್ಲಿನ ಒಳಗೆ ಹೋಗ್ತದೆ. ಇದಕ್ಕೆ ಹೆಸರು ಬೋರ್ವೆಲ್ ರೀಚಾರ್ಜಿಂಗ್ ಅಂತ. ಸೊ ಗೊತ್ತಿರಬಹುದು ನಿಮ್ಗೆ ಆಲ್ರೆಡಿ, ಆದ್ರೂ ಹೇಳುದು ಅಷ್ಟೇ. ಆ ನನ್ನ ಒಂದು ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ನಿಮ್ಮೆಲ್ಲರ ಮನೆಯಲ್ಲಿ ಕೂಡ ಈ ರೀತಿಯ ಒಂದು ಯೂನಿಟ್ ಅನ್ನ ಮಾಡಿ ನೀರು ಇಂಗ್ಲಿಕ್ಕೆ ಸಹಾಯ ಮಾಡಿ. Save water, save soil and save forest. ಇದೊಂದು ಉತ್ತಮವಾದ ಕೆಲಸ ನಾವು ಭೂಮಿಗೆ ಕೊಡುವಂಥದ್ದು. ಸೊ ಇದಾದ್ಮೇಲೆ ನಾವು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಅಲ್ಲಿ ನಾವು ಅಷ್ಟು ರೀಚಾರ್ಜಿಂಗ್ ಯೂನಿಟ್ ಮಾಡಿದ್ವಲ್ಲ, ಸೊ ಅಲ್ಲಿ ಸುಮ್ಮನೆ ಒಂದು ಶೋ ಇರ್ಲಿ ಅಂತ ಒಂದು ಡಿಶ್, ನಮ್ಮ ಹಳೆ ಡಿಶ್ ಇತ್ತು. ಸೊ ಆ ಡಿಶ್ ಅನ್ನ ಉಲ್ಟಾ ಮಾಡಿ ಹಾಕಿ ಸೊ ಈ ರೀತಿಯಾಗಿ ನಾವು ಮಾಡಿದ್ದೇವೆ. ಅಂಡ್ ಇನ್ನೊಂದು ಪ್ಲಾನ್ ಇದೆ, ಅಲ್ಲಿ ಒಂದು ಚಿಕ್ಕದೊಂದು ಸೋಫಾ ತರ ಮಾಡುವಂತ ಕಲ್ಲಲ್ಲೇ. ಸೊ ಅವಾಗ ಏನಾದರೂ ಕೂತ್ಕೊಳ್ಬಾರ್ದು, ಅಂದ್ರೆ ಕೂತ್ಕೊಳ್ಳೋದು ಅಂತ ಹೇಳಿ ಆಗಲ್ಲ, ಸುಮ್ಮನೆ ಕೂತ್ಕೊಂಡು ಮಾತಾಡೋದಕ್ಕೆ ಇಲ್ಲಿ ಒಂದು ಒಳ್ಳೆ ಪ್ಲೇಸ್ ಆಗಿರುತ್ತೆ. ಅಂಡ್ ರೀಸೆಂಟ್ ಆಗಿ ನಾವೊಂದು ಕಾಂಪೌಂಡ್ ವಾಲ್ ಕೂಡ ಮಾಡಿದ್ವಿ. ಸೊ ಇದಿಷ್ಟು ಅದು ಕಾಂಪೌಂಡ್ ಕಾಂಪೌಂಡ್ ವಾಲ್ ಅಲ್ಲಿ ನಮ್ಮ ಅತ್ರಿ ಕನ್ಸ್ಟ್ರಕ್ಷನ್ಸ್, ನಮ್ಮ ಅತ್ರಿಜಾಲು ಕುಮಾರಣ್ಣ ಮತ್ತು ಅವರ ಮಗ ಮನು ಅಂತ, ಸೊ ಇವರು ಮಾಡಿರುವಂತಹದ್ದು ಕಾಂಪೌಂಡ್ ವಾಲ್. ಸೊ ಇದು ಕಾಂಪೌಂಡ್ ವಾಲ್ ಆಗಿರುತ್ತೆ ನಮ್ದು. ಸೊ ಇದಿಷ್ಟು ಕಾಂಪೌಂಡ್ ವಾಲ್ ನ ಬಗ್ಗೆ. ಅಂಡ್ ಇದು ಜಸ್ಟ್ ನಿಮ್ಗೆ ತೋರಿಸಿದ್ದು ಮಾತ್ರ. ಇದರಿಂದಾಗಿ ನಮ್ಮ ಮನೆಯ ನಾಯಿ ಹೊರಗೆ ಬರುದಿಲ್ಲ, ಅಷ್ಟೇ ವಿಷಯ, ಬೇರೆ ಏನು ವಿಷಯ ಇಲ್ಲ ಇದರಲ್ಲಿ. ಸೊ ಇನ್ನು ನಾವು ಯಾವ ರೀತಿಯಾಗಿ ಆ, ನೀರನ್ನ ಇಂಗ್ ಇಂಗಿಸ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ಇನ್ನು ಕೆಲವು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೇನೆ. ಅದಕ್ಕಿಂತಲೂ ಮುಂಚೆ ಇದು ನಮ್ಮ ಮನೆಯ ತಾವರೆ ಕೊಳ. ಸೊ ಇಲ್ಲಿ ಎರಡು ಪಾಂಡ್ ಇದೆ ಅಂಡ್ ಇಲ್ಲಿ ನಾಯಿಗೂಡು, ನಮ್ಮ ಎರಡು ಪಪೀಸ್ ಉಂಟು ಇಲ್ಲಿ, ಪಪೀಸ್ ನೋಡಿ, ಇಲ್ಲಿ ಒಂದು, ಇಲ್ಲಿ ಒಂದಿದೆ ಅಂಡ್ ಇಲ್ಲಿ ಎರಡಿದೆ ನೋಡಿ ನೋಡಿ. ಇವಳು ಪಪ್ಪಿ ಅಂತ, ಏ ಪಪೀಶ್, ಇವಳು ಪಪ್ಪಿ. ಇವರು ಒಬ್ಬರು ನಮ್ಮ ಮನೆಯ ಸದಸ್ಯರೇ. ಸೊ ಇಲ್ಲಿ ಮೂರು ಪ್ಲಸ್ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು ಲೆಕ್ಕ ಹಾಕಿ. ಅಂಡ್ ಅಷ್ಟೇ ನಾಯಿಗಳಲ್ಲ, ಇನ್ನೂ ನಾಯಿಗಳಿದೆ, ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಸೊ ಇದು ನಮ್ದು ಗಾರ್ಡನಿಂಗ್ ಪಾಂಡ್ ತರ ಮಾಡಿ, ಇದೆಲ್ಲವೂ ಕೂಡ ತಾವರೆ ಗಿಡವೇ. ಸೊ ಇದೆಲ್ಲ ಕಾಂಕ್ರೀಟ್.
ಕಾಂಕ್ರೀಟ್ ಇದು. ಸೊ ಇದಿಷ್ಟು ಇದು ನಮ್ಮ ಎಂತ ಗಾರ್ಡನಿಂಗ್ಸ್. ಇನ್ನೂ ಕೆಲವು ಕೆಲಸಗಳು ಬಾಕಿ ಇದೆ. ಸೊ ಈ ಕಡೆ ಕೂಡ ನಾವು ಗಾರ್ಡನಿಂಗ್ ಗಳನ್ನ ಮಾಡ್ತಾ ಹೋಗಿದ್ದೇವೆ. ಇನ್ನು ಗಾರ್ಡನಿಂಗ್ ಕೆಲಸ ತುಂಬಾ ಬಾಕಿ ಇದೆ. ಸೊ ಇನ್ನು ವಿಷಯಗಳು ನಿಮ್ಗೆ ಹೇಳಲಿಕ್ಕೆ ಕೂಡ ಇದೆ. ಸೊ ಇಲ್ಲಿಗೆ ಈ ವಿಷಯಕ್ಕೆ ನಾನು ಇವಾಗ ಬರ್ತೇನೆ. ನೆಕ್ಸ್ಟ್ ಟಾಪಿಕ್ ಇದುವೇ ನಂದು. ಸೊ ಇದೇನು ಅಂತೇಳಿ ನೀವು ಲಾಸ್ಟ್ ಟೈಮ್ ನೋಡಿರ್ತೀರಿ, ಅಂದ್ರೆ ನನ್ನ ಪ್ರೀವಿಯಸ್ ವ್ಲಾಗ್ ಅಲ್ಲಿ ನೋಡಿರ್ತೀರಿ. ಸೊ ನೆಕ್ಸ್ಟ್ ಟಾಪಿಕ್ ಇದೇ ನಂದು. ಅಂಡ್ ಅದಕ್ಕಿಂತಲೂ ಮುಂಚೆ ಇಲ್ಲಿ ಕೂಡ ಗಾರ್ಡನಿಂಗ್ ಬರ್ಲಿಕ್ಕಿದೆ, ಗಾರ್ಡನ್ಸ್ ಮಾಡ್ಲಿಕ್ಕಿದೆ. ಅಂಡ್ ಇಲ್ಲಿ ಒಂದು ತಾವರೆ ಕೊಳ ಇದೆ, ಅದ ಅದನ್ನ ತೋರಿಸ್ತೇನೆ ಫಸ್ಟ್. ಸೊ ಇಲ್ಲಿ ಒಂದು ತಾವರೆ ಕೊಳ ಇದೆ, ಇಲ್ಲಿ ಎರಡು ತಾವರೆ ಕೊಳ ಇದೆ. ಆ, ಇದೆಲ್ಲ ಅಮ್ಮನ ಕೆಲಸ. ಸೊ ಇದಿಷ್ಟು ನಮ್ಮ ಗಾರ್ಡನ್ ಕೆಲಸ ನಾವು ಮಾಡಿರುವಂತಹದ್ದು. ಅಂಡ್ ಈಗ ಈ ಟಾಪಿಕ್ ಗೆ ಬರ್ತೇನೆ. ಲಾಸ್ಟ್ ಟೈಮ್ ನಮ್ದೊಂದು ಅಡ್ಡಬೋರ್ ಮಾಡುವಂತಹ ವ್ಲಾಗ್ ನೋಡಿರ್ತೀರಿ. ಸೊ ಆ ವ್ಲಾಗ್ ಅಲ್ಲಿ ನಿಮ್ಗೆ ನೀರು ಸಿಕ್ಕಿರ್ಲಿಲ್ಲ, ಅಂದ್ರೆ ಅಡ್ಡಬೋರಲ್ಲಿ ನೀರು ಸಿಕ್ಕಿರ್ಲಿಲ್ಲ. ಸೊ ಮಳೆಗಾಲದಲ್ಲಿ ಯಾವ ರೀತಿಯಾಗಿ ಅಡ್ಡಬೋರಲ್ಲಿ ನೀರು ಬರ್ತಾ ಇದೆ ಅಂತ ನೀವೇ ನೋಡಿ. ಇದು ಸುಮಾರು ನಿಮ್ಗೆ ಆ, ಮಳೆಗಾಲದ ಟೈಮಲ್ಲಿ ಆಲ್ಮೋಸ್ಟ್ ನೀರು ಬೀಳ್ತಾ ಇರ್ತದೆ. ಆ, ಎರಡರ ಎರಡರಿಂದಲೂ ಕೂಡ ನೀರು ಬೀಳ್ತಾ ಇರ್ತದೆ. ಆ, ತುಂಬಾ ಸ್ವೀಟ್ ಇದೆ ಮಾತ್ರ ನೀರು. ಆ, ಯಾಕೆಂತ ಹೇಳಿದ್ರೆ ಅದು ಒಸರು ಬಂದಂತಹ ನೀರದು. ಸೊ ಅದು ತುಂಬಾ ಸ್ವೀಟ್ ಇದೆ. ಸೊ ಈ ಈ ತರ ನಾವು ಒಂದು ಕಟ್ಟೆ ಮಾಡಿದೀವಿ. ಸೊ ಈ ತರ ಕಟ್ಟೆ ಮಾಡಿ ಅಲ್ಲಿಗೆ ಎರಡು ಅಡ್ಡಬೋರ್ನ ನೀರು ಬಿದ್ದು ಅಲ್ಲಿಂದ ಆ ಹೊರಗೆ ಬರ್ಲಿಕ್ಕೆ, ನೀರು ಹೊರಗೆ ಬರ್ಲಿಕ್ಕೆ ಒಂದು ಪೈಪ್ ಕೊಟ್ಟಿದ್ದೇವೆ. ಸೊ ಈ ಪೈಪ್ ಯಾಕೆ ಕೊಟ್ಟಿದ್ದೇವೆ ಅಂತ ನಿಮ್ಗೆ ಆಮೇಲೆ ಹೇಳ್ತೇನೆ. ಸೊ ಇದಿಷ್ಟು ಅಡ್ಡಬೋರ್ನ ಕತೆ. ಸೊ ಇಲ್ಲಿ ಹಾಕಿರುವಂತಹ ಪೈಪ್ ಬಗ್ಗೆ ನಾನು ಈಗ ಹೇಳಲಿಕ್ಕೆ ಹೊರಟದ್ದು. ಸೊ ಇದು ಯಾಕೆ ಹಾಕಿದ್ದೇವೆ ಅಂತ ಹೇಳಿದ್ರೆ, ಅಲ್ಲಿಂದ ಬಿಡಾದೆ ಸುಮಾರು ಒಂದು ವಾರದಿಂದ ನೀರು ಬರ್ತಾ ಇದೆ. ಸೊ ಅದನ್ನು ನಾವು ಫಸ್ಟ್ ಪೈಪ್ ಹಾಕಿರ್ಲಿಲ್ಲ. ಸೊ ಅಲ್ಲಿ ಹೊರಗೆ ಬಂದಂತಹ ನೀರು ಇದೇ ಮಾರ್ಗವಾಗಿ ಹೋಗಿ ಹೀಗೆ ಬಂದು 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 ಇಲ್ಲಿಂದ ಬಂದು ಇಲ್ಲಿ ಒಂದು ಕೆರೆ ಮಾಡಿದ್ದೇವೆ. ಸೊ ಈ ಕೆರೆಗೆ ಬಂದು ಬೀಳ್ತಾ ಇದೆ. ಇದರಲ್ಲಿ ಆಕ್ಚುಲಿ ನೀರು ನಮ್ಗೆ ಸಿಕ್ಕಿರ್ಲಿಲ್ಲ. ಬಟ್ ಏನು ಅಂತ ಹೇಳಿದ್ರೆ ಆ ನಾವು ನೀರು ಇಂಗಿಸ್ಲಿಕ್ಕೆ ಬೇಕಾಗಿ ಮಾಡಿರುವಂತಹ ಕೆರೆ ಇದು. ಇದಕ್ಕೆ ಬಂದು ಬೀಳ್ತಾ ಇತ್ತು. ಅಂಡ್ ಮೊನ್ನೆ ರಾತ್ರಿ ಉಪ್ಪಿನಂಗಡಿಯಲ್ಲಿ ಸಂಗಮ ಆಯ್ತು ಅಂಡ್ ನೀರು ಜಾಸ್ತಿ ಆಗ್ತಾ ಇತ್ತಲ್ಲ. ಸೊ ಆ ಟೈಮಲ್ಲಿ ನಾವು ಈ ಕೆರೆ ಬಂದು ನೋಡ್ಬೇಕಾದ್ರೆ ಇಲ್ಲಿ ಲೆವೆಲ್ ಆಗಿತ್ತು.
ಇದು ಸುಮಾರು ಒಂದು ಈ ಪ್ಲೇಸ್ ಅಲ್ಲಿ ಒಂದು ಐದು ಫೀಟ್ ಗುಂಡಿ ಉಂಟು. ಸೊ ಆಚೆ ಹೋದಾಗ ನಿಮ್ಗೆ ಎತ್ತರ ಜಾಸ್ತಿ ಆಗುತ್ತೆ. ಹಾಗಂತೇಳಿ ಇದಕ್ಕಿಂತ ಮೇಲೆ ನೀರು ಬರೋದಿಲ್ಲ. ಸೊ ಈ ಫೀಟ್ ಅಲ್ಲಿ ಇದು ಲೆವೆಲ್ ಆಗಿತ್ತು ನೀರು. ನಮಗೆ ಒಂದು ಭಯ ಸ್ಟಾರ್ಟ್ ಆಯ್ತು. ಏನು ಅಂತ ಹೇಳಿದ್ರೆ, ಇದು ಸ್ವಲ್ಪ ಹಾಕಿದ ಮಣ್ಣು, ಇಲ್ಲಿ ಸ್ವಲ್ಪ ಸಪುರ ಇದೆ. ಸೊ ಇದು ಏನು ಅಂತ ಹೇಳಿದ್ರೆ ನೀರಿನ ಪ್ರೆಷರಿಗೆ ಒಡೆದು ಹೋದ್ರೆ ಕೆಳಗೆ ಹೋಗುತ್ತೆ ಅನ್ನುವಂತಹ ಒಂದು ಕಾರಣಕ್ಕೆ ಬೇಕಾಗಿ ಅವಾಗ ನೀವು ನೋಡಿದ ಪೈಪ್ ಅನ್ನ ನಾವು ಫಿಕ್ಸ್ ಮಾಡಿದ್ವಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅರ್ಧ ನೀರು ಇಲ್ಲಿಂದಾಗಿ ಕೆರೆಗೆ ಬಂದು ಬೀಳುತ್ತದೆ, ಅಂಡ್ ಅರ್ಧ ನೀರು ನೀವು ಅಲ್ಲಿಂದ ಬಂದು ಈ ಹೀಗೆ ಬಂದು ಪೈಪಿನಲ್ಲಿ ಬಂದು ಇಲ್ಲಿ ಒಂದು ಟ್ಯಾಂಕಿ ಮಾಡಿದ್ದೇವೆ. ಸೊ ಈ ಟ್ಯಾಂಕಿಗೆ ಬಂದು ಬೀಳ್ತದೆ. ಈ ಟ್ಯಾಂಕಿಯ ವಿಷಯ ಈಗ ನೆಕ್ಸ್ಟ್ ಹೇಳಲಿಕ್ಕಿರುವಂತದ್ದು. ಸೊ ಈ ಟ್ಯಾಂಕಿದು ಏನು ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಒಂದು ಬಾವಿ ಇತ್ತು. ನೀವು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ, ನಮ್ಮ ತೋಟದಲ್ಲಿ ಎಷ್ಟು ಇಂಗುಗುಂಡಿಗಳು ಇದೆ ಅಂತ. ಸೊ ಇಂಗು ನೀರು ಇಂಗಿಸೋ ಕೆಲಸ ನಾವು ಪ್ರೀವಿಯಸ್ ಆಗಿ ಹೇಗೆ ಮಾಡ್ತಿದ್ವಿ ಅನ್ನೋದಕ್ಕೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಈ ಬಾವಿ ಮೋಸ್ಟ್ಲಿ ಉಂಟು, ಆ ಆ ವಿಡಿಯೋದಲ್ಲಿ ಇದೆ. ಸೊ ಆ ಬಾವಿಯನ್ನ ತೆಗೆದು, ಅಂದ್ರೆ ಅದಲ್ಲಿ ನೀರು ನಿಲ್ತಾ ಇರಲಿಲ್ಲ. ಸೊ ಅದು ಏನೋ ಒಂದು ಟೆಕ್ನಿಕಲ್ ಇಶ್ಯೂ ಇಂದ ನೀರು ಸ್ಟೋರ್ ಆಗ್ತಾ ಇರಲಿಲ್ಲ. ಸೊ ಅದನ್ನ ತೆಗೆದು ನಾವು ಈ ತರ ರಿಂಗ್ ಮಾಡಿದ್ವಿ. ಇದು ಸುಮಾರು ಒಂದು ಐವತ್ತು ಫೀಟ್ ಇರುವಂತಹ ಗುಂಡಿ ಇದು. ಸೊ ಐವತ್ತು ಫೀಟ್ ಅಲ್ಲಿ ಕೂಡ ನೀರು ಸ್ಟೋರ್ ಆಗ್ತಾ ಇದೆ. ಈ ಈಗ ನೀವು ಇಲ್ಲಿ ನೋಡ್ತಾ ಫುಲ್ ಆದಂತಹ ನೀರು ಕೇವಲ ಅಡ್ಡ ಬೋರಿನಿಂದ ಬಂದಂತಹ ನೀರಾಗಿರ್ತದೆ. ಅಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಈ ಪೈಪ್ ಇದು ಯಾವುದು ಅಂತ ಕೇಳಬಹುದು ನೀವು. ಈ ಪೈಪ್ ನಮ್ಮ ಎದುರು ಕಾರ್ ಶೆಡ್ ಇಂದ ಮಾಡಿಂದ ಬರುವಂತಹ ನೀರು. ಅದರಿಂದ ಕೂಡ ತುಂಬಾ ನೀರು ಬಂದು ಸ್ಟೋರ್ ಆಗ್ತದೆ. ಬಟ್ ಅದು ಮಳೆ ಮಳೆ ಬರುವಾಗ ಮಾತ್ರ. ಈ ಪೈಪ್ ಅಲ್ಲಿ ಬರುವಂತಹ ನೀರು ಎನಿ ಟೈಮ್ ಬರ್ತಾ ಇರ್ತದೆ. ಅಂದ್ರೆ ಮಳೆ ಬಂದು ನಿಂತರೂ ಕೂಡ ಒಂದು ವಾರದವರೆಗೆ ನಿಮ್ಗೆ ಆ ನೀರಲ್ಲಿ ನೀರು ಬರ್ತಾ ಇರ್ತದೆ. ಸೊ ಇಷ್ಟು ನೀರು ನಾವು ಸ್ಟೋರ್ ಆಯ್ತು. ಇದರಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಏನು ಅಂತ ಹೇಳಿದ್ರೆ, ಸ್ವಲ್ಪ ನೀರು ಲೀಕೇಜ್ ಇದೆ. ಆ ರಿಂಗ್ ಮಾಡುವಾಗ ಏನೋ ಒಂದು ಪ್ರಾಬ್ಲಮ್ ಆಗಿ ನೀರು ಲೀಕ್ ಆಗ್ತಾ ಇದೆ. ಅದನ್ನ ಸರಿ ಮಾಡಿ ಕೊಡ್ತೇವೆ ಅಂತೇಳಿ ಅವರ ಮಾಡಿದವರು ಹೇಳಿದ್ದಾರೆ. ಬಟ್ ಆದ ಕಾರಣ ಈ ಬಾವಿ ಲೆವೆಲ್ ಆಗ್ತಾ ಇಲ್ಲ. ನೀರು ಎಷ್ಟೇ ಹಾಕಿದ್ರು ಕೂಡ ನೀರು ಲೀಕ್ ಆಗಿ ಹೊರಗೆ ಹೋಗ್ತಾ ಇದೆ. ಸೊ ಇದು ನೋಡ್ ನೋಡ್ ನೋಡ್ಬೋದು ನೀವು, ಇದು ಲೀಕ್ ಆಗಿ ಹೊರಗೆ ಬಂದಂತಹ ನೀರು. ಇಲ್ಲಿ ಅದೇ ರೀತಿಯಾಗಿ, ಬಟ್ ಇಲ್ಲಿ ಏನು ಅಂತ ಹೇಳಿದ್ರೆ, ಇದೆಲ್ಲ ಬಾವಿ ಇದ್ದಂತಹ ಜಾಗ, ಹಳೆಯ ಬಾವಿ ಇದ್ದಂತಹ ಜಾಗ. ಸೊ ಅದು ಸ್ವಲ್ಪ ಕಾಲು ಹಾಕಿದಾಗ ಒಳಗೆ ಹೋಗ್ತದೆ. ಹಾಗಂತೇಳಿ ತುಂಬಾ ಏನು ಹುಗ್ ಹುಗಿಯುವುದಿಲ್ಲ.
ಇದಿಷ್ಟು ಅಡ್ಡಬೋರಲ್ಲಿ ಬರುವಂತಹ ನೀರಿನ ಸಂಗ್ರಹದ ಕತೆ. ಆದ್ರೆ ನಾವು ಲಾಸ್ಟ್ ಟೈಮ್ ಒಂದು ಬಾವಿ ತೆಗ್ದಿದ್ವಿ. ನಿಮ್ಗೆ ಲಾಸ್ಟ್ ಬ್ಲಾಗ್ ಅಲ್ಲಿ ಅಂದ್ರೆ ಪ್ರೀವಿಯಸ್ ನಾನು ಇಂಗುಗುಂಡಿಗಳ ವಿಡಿಯೋ ಮಾಡುವ ಟೈಮಲ್ಲಿ ಹೇಳಿದ್ದ ಹೇಳಿದ್ದೆ ನಾನು. ಸೊ ಒಂದು ಬಾವಿ ಮಾಡಿದ್ವಿ ನಾವು. ಆ ಬಾವಿಯಲ್ಲಿ ಐವತ್ತ ನಾಲ್ಕು ಫೀಟಿಗೆ ನೀರು ಸಿಕ್ಕಿತ್ತು. ಸೊ ಆ ನೀರು ಸಿಕ್ಕಿದ ನಂತರ ನಾವು ರಿಂಗ್ ಎಲ್ಲ ಹಾಕಿ ಸರಿ ಮಾಡಿದ್ವಿ. ಸೊ ಅದಲ್ಲಿ ನೀರು ನಾವೀಗ ಕುಡಿಲಿಕ್ಕೆ ಯೂಸ್ ಮಾಡುವಂಥದ್ದು ಅದೇ ನೀರು. ಸೊ ಆ ಬಾವಿಯನ್ನ ತೋರಿಸ್ತೇನೆ. ಸೊ ಇದೇ ಆ ಬಾವಿ. ಇದು ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಇಷ್ಟು ನೀರು ಇಂಗಿಸಿದೇವಲ್ಲ, ಅಷ್ಟು ನೀರು ಇಂಗಿದ ಪ್ರಭಾವದಿಂದ ಈ ಬಾವಿ ಲೆವೆಲ್ ಆಗಿದೆ ಈಗ. ಸೊ ಇಲ್ಲಿ ನೋಡ್ಬೋದು, ಇದು ಲೆವೆಲ್ ಆಗಿ ಹೊರಗೆ ಬರ್ತಿರುವಂತಹ ನೀರು. ಸೊ ಇದೆಲ್ಲ ನೀರು ಹೊರಗೆ ಬಂದಿದೆ. ಅಂಡ್ ಇಲ್ಲಿ ಒಂದು ನೀರು ಇಂಗುತ್ತಾ ಇತ್ತು. ಇಲ್ಲಿ ಕೂಡ ನೀರು ಇಂಗುವ ಕಾರಣ ನೀರು ಇಲ್ಲಿ ಬರ್ತಾ ಇದೆ ನೋಡಿ. ಸೊ ಇಲ್ಲಿ ಒಸರು ಕೂಡ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಗ ನೀರು ಬರ್ತಾ ಇದೆ, ಆಯ್ತಾ. ಇವಾಗ ನಾನು ಬಾವಿಯಲ್ಲಿ ಎಷ್ಟು ನೀರಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ಲಿಕ್ಕಿದ್ದೇನೆ. ಸೊ ನೋಡ್ಬೋದು, ಇದು ಗ್ರೌಂಡ್ ಲೆವೆಲ್ ಆಗಿದೆ ಇವಾಗ ನೀರು. ಇದಕ್ಕಿಂತ ಮೇಲೆ ನೀರು ಬರುವುದಿಲ್ಲ. ಸೊ ಇಲ್ಲಿ ಗ್ರೌಂಡ್ ಇದೆ, ಅದೇ ಲೆವೆಲ್ ಅಲ್ಲಿ ನೀರು ಕೂಡ ಇದೆ. ಸೊ ಆ ಗ್ರೌಂಡ್ ಇಂದಾಗಿ ಹೊರಗೆ ಬಂದ ನೀರು ಇಲ್ಲೆಲ್ಲ ಸ್ಟೋರ್ ಆಗ್ತಾ ಇದೆ. ನಾವು ಯಾವುದೇ ರೀತಿಯ ಅಡಿಕೆ ಬೆಳೆ ಅಥವಾ ಬೇರೆ ಯಾವುದೇ ಬೆಳೆ ಮಾಡ್ತಿಲ್ಲ ನಾವು ಈ ತೋಟದಲ್ಲಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಅದೇ ಮಾಡ್ತಾರೆ, ನಾವು ಒಂದು ವಿಭಿನ್ನವಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಸೊ ಆದ ಕಾರಣ ನಾವೇನ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ವೆರೈಟಿ ಗಿಡ ಮರಗಳನ್ನ ಹಾಕ್ತಿದ್ದೇವೆ, ಆ ಕಾಡು ಬೆಳೆಸ್ತಾ ಇದ್ದೇವೆ, ಕಂಪ್ಲೀಟ್ ಕಾಡು ಬೆಳೆಸ್ತಾ ಇದ್ದೇವೆ. ಸೊ ಆ ಕಾಡು ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ಈ ಡ್ರೋನ್ ಕ್ಲಿಪ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಆ ಡ್ರೋನ್ ಕ್ಲಿಪ್ ನೋಡ್ಕೊಂಡು ಬನ್ನಿ, ಅದಾದ್ಮೇಲೆ ಸಿಗ್ತೇನೆ. ಇದು ನಮ್ಮ ಗುಡ್ಡೆಗೆ ಎಂಟರ್ ಆಗುವಂತಹ ಜಾಗ. ಸೊ ಇಲ್ಲಿ ನಾವು ಗುಡ್ಡೆಗೆ ಎಂಟರ್ ಆಗ್ತಾ ಇದೀವಿ. ಇಲ್ಲಿ ನಾವು ಯಾವುದೇ ರೀತಿಯ ಅಡಿಕೆ ಗಿಡ ಹಾಕ್ಲಿಲ್ಲ. ತೆಂಗು, ಒಳ್ಳೆಮೆಣಸು, ಗೇರು ಬೀಜ, ಇನ್ನು ಕೆಲವು ಗಿಡ ಮರಗಳನ್ನ ಹಾಕಿದ್ದೇವೆ ಅಷ್ಟು ಬಿಟ್ರೆ ಬೇರೆ ಯಾವುದೇ ನಾವು ಗಿಡಗಳನ್ನ ಹಾಕ್ಲಿಲ್ಲ. ರಬ್ಬರ್ ಆಗ್ಲಿ, ಅಡಿಕೆ ಆಗ್ಲಿ, ಇದೆಲ್ಲ ಯಾವುದೂ ಇಲ್ಲ. ಒಂದು ಹತ್ತು ಮರ ಅಡಿಕೆ ಮರ ಇದೆ ಅಲ್ಲಿ ಕೆಳಗೆ. ಸೊ ಇದು ನಮ್ಮ ಗುಡ್ಡೆ ಇರುವಂತಹ ಜಾಗ. ಆಕ್ಚುಲಿ ಸೋಲಾರ್ ಒಂದು ಟರ್ಪಲ್, ಒಳಗೆ ಏನಾದರೂ ಒಣಗಿಸುವುದಾದ್ರೆ ಇಲ್ಲಿ ಇಟ್ಟು ಒಣಗಿಸ್ತೇವೆ ನಾವು. ಸೊ ಇದು ಎಲ್ಲ ಮಂಗನ ಉಪದ್ರದಿಂದ ಹರಿದಿರುವಂತದ್ದು.
ಸೊ ಇದರ ಒಳಗೆ ಅಯ್ಯೋ ದೇವ ಇತ್ತೆ ಬೂರ್ದು ಮಾರೆ. ಸೊ ಇದರ ಒಳಗೆ ಈ ರೀತಿಯಾಗಿ ಇದೆ. ಈಗ ಅದು ಯೂಸ್ ಬಾರದ ಹಾಗೆ ಆಗಿದೆ, ಯಾಕಂತ ಹೇಳಿದ್ರೆ ಅಲ್ಲಿ ಅಲ್ಲಿ ಹರಿದಾಕಿದೆ ಮಂಗ. ಸೊ ಆದ್ರೂ ಬೇಸಿಗೆಯಲ್ಲಿ ಯೂಸ್ ಮಾಡಬಹುದು, ತುಂಬಾ ಬಿಸಿ ಬಿಸಿಯಾಗಿರುತ್ತೆ. ಇನ್ನು ನಾವು ಕೆಳಗೆ ಹೋಗುವ, ಕೆಳಗೆ ಹೋಗಿ ಇನ್ನಷ್ಟು ವಿಷಯಗಳನ್ನ ತಿಳಿಸಿಕೊಡ್ತೇನೆ. ಇವಾಗ ನಾನು ಗುಡ್ಡೆಯಲ್ಲಿ ಹರಿದು ಬರುವಂತಹ ನೀರು ಯಾವ ರೀತಿಯಾಗಿ ನಾವು ಸ್ಟೋರ್ ಮಾಡ್ತೇವೆ ಅಥವಾ ಅಂತರ್ಜಲಕ್ಕೆ ಕೊಡ್ತೇವೆ ಅನ್ನೋದನ್ನ ಇವಾಗ ತೋರಿಸ್ತೇನೆ. ಸೊ ಇದು ಒಂದು ಫೀಟ್ ಆಗಲ್ಲ, ಎರಡು ಫೀಟ್, ಎರಡು ಎರಡೂವರೆ ಫೀಟ್ ಉದ್ದ, ಒಂದು ಫೀಟ್ ಗುಂಡಿ, ಇಷ್ಟು ಇರುವಂತಹ ಗುಂಡಿ ಇದು. ಸೊ ಇಲ್ಲಿ ಮೇಲೆಯಿಂದ ಬಂದಂತಹ ನೀರು ಇಲ್ಲಿ ಬಂದು ಸ್ಟೋರ್ ಆಗ್ತದೆ, ಅಲ್ಲಿ ಒಳಗೆ ಅಂತರ್ಜಲಕ್ಕೆ ಸೇರ್ತದೆ. ಇಂತಹ ಗುಂಡಿಗಳು ನಮ್ಮ ಥ್ರೂ ಔಟ್ ಜಾಗದಲ್ಲಿ ನಾವು ಮಾಡಿದ್ದೇವೆ. ಸೊ ಇದರಿಂದಾಗಿ ಗುಡ್ಡದಿಂದ ಹರಿದು ಬಂತ ಬರುವಂತಹ ನೀರು ಅಲ್ಲಿ ಇಂಗುತ್ತದೆ. ಸೊ ಇದರಿಂದ ಅಂತರ್ಜಲ ಮಟ್ಟ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಿಷ್ಟು ವಿಷಯ ನಮ್ಮಲ್ಲಿ ಅಂತರ್ಜಲ ಮಟ್ಟವನ್ನ ಹೆಚ್ಚು ಮಾಡಲಿಕ್ಕೆ ನಾವು ಮಾಡಿರುವಂತಹದ್ದು. ಸೊ ಇನ್ನು ನಾನು ನಿಮ್ಗೆ ಹೇಳಲಿಕ್ಕಿರುವಂತಹದ್ದು ನಮ್ಮ ಮನೆ. ಕೆಲವರ ಪ್ರಶ್ನೆ ಇತ್ತು, ನಿಮ್ಮ ಮನೆ ಹೇಗಿದೆ ಒಂದ್ಸಲ ತೋರಿಸಿ ಅಂತ. ಸೊ ನೋಡಿ, ಇದು ನಮ್ಮ ಮನೆ.
ಎಲ್ಲಿದೆ ನಿಮ್ಮನ್ನ ಮರ್ಯಾದೆ ನಿನ್ನ ನಿನ್ನ.